ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಎಲ್ಲಿ ಯಾವ ಜಾಬು ಎಷ್ಟು ಖಾಲಿ ಇದೆ, ನಮಗೇನಾದರೂ ಸೂಟ್ ಆಗುತ್ತಾ ಅಂತ ನೀವು ನೋಡೋದಾದರೆ ಇಲ್ಲಿದೆ ನೋಡಿ. ನಿಮಗೆ ಸೂಟ್ ಆಗಂಗಿದ್ರೆ ನೀವು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. SBI ಅಂದರೆ State Bank of India. ಈ ಒಂದು ಬ್ಯಾಂಕಲ್ಲಿ ಸುಮಾರು 5,000ಕ್ಕಿಂತ ಅಧಿಕ ಹುದ್ದೆಗಳು ಖಾಲಿ ಇದೆ ಅಂತೇಳಿ ಇಲ್ಲಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಯಾವ್ಯಾವ ಜಾಬು ಎಷ್ಟೆಷ್ಟು ಖಾಲಿ ಇದೆ ಅಂತ ನೋಡೋದಾದರೆ, Deputy Manager System Project Management ಮತ್ತು ಡೆಲಿವರಿ ಈ ಒಂದು ಹುದ್ದೆನಲ್ಲಿ 187ರಷ್ಟು ಖಾಲಿ ಇದೆ. ಹಾಗೆ Deputy Manager System Infra Support ಮತ್ತು ಕ್ಲೌಡ್ ಆಪ್ರೇಷನ್ಗಳು, ಇದರಲ್ಲಿ 412 ಹುದ್ದೆಗಳು ಖಾಲಿ ಇದೆ. ಹಾಗೆ ಕ್ಲರ್ಕ್ ಹುದ್ದೆನಲ್ಲೂ ಕೂಡ ಖಾಲಿ ಇದೆ ಅಂತ ತಿಳಿಸಿದ್ದಾರೆ, ಬಟ್ ಎಷ್ಟು ಅಂತ ಗೊತ್ತಾಗ್ತಿಲ್ಲ. ಡೆಪ್ಯೂಟಿ ಮ್ಯಾನೇಜರ್ ಸಿಸ್ಟಮ್ ನೆಟ್ವರ್ಕ್ ಕಾರ್ಯಾಚರಣೆಗಳು, ಈ ಒಂದು ಇದರಲ್ಲಿ 80 ಸೀಟಷ್ಟು ಖಾಲಿ ಇದೆ. ಡೆಪ್ಯೂಟಿ ಮ್ಯಾನೇಜರ್ ಸಿಸ್ಟಮ್ಗಳು IT accountants, ಈ ಒಂದು ಇದರಲ್ಲಿ 27 ಸೀಟಷ್ಟು ಖಾಲಿ ಇದೆ. ಹಾಗೆ ಡೆಪ್ಯೂಟಿ ಮ್ಯಾನೇಜರ್ ಸಿಸ್ಟಮ್ ಮಾಹಿತಿ ಭದ್ರತೆ, ಈ ಒಂದು ಇದರಲ್ಲಿ 7 ಸೀಟಷ್ಟು ಖಾಲಿ ಇದೆ. ಅಸಿಸ್ಟೆಂಟ್ ಮ್ಯಾನೇಜರ್ ಸಿಸ್ಟಮ್, ಈ ಒಂದು ಇದರಲ್ಲಿ 798 ಹುದ್ದೆಗಳಷ್ಟು ಖಾಲಿ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಸುಮಾರು ಇದರಲ್ಲೇ ಜಾಸ್ತಿ ಇರೋದು. ಹಾಗೆ ಒಟ್ಟು ಹುದ್ದೆಗಳು ಬಂದು 1511 ಹುದ್ದೆಗಳು ಖಾಲಿ ಇದೆ ಇದರಲ್ಲಿ. ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನೀವು ಕರ್ನಾಟಕದ ಯಾವುದೇ ಡಿಸ್ಟಿಕ್ನಿಂದ ಬೇಕಾದ್ರೂ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 4-10-2024 ಆಗಿರುತ್ತೆ. ಹಾಗೆ ಈ ಒಂದು ಅರ್ಜಿಗೆ ನೀವು ಎಜುಕೇಷನ್ ಏನಿರಬೇಕಪ್ಪ ಅಂದರೆ PUC, degree, ಹಾಗೆ ಮಾಸ್ಟರ್ degree, ಒಟ್ಟಿನಲ್ಲಿ ನೀವು ಪದವೀಧರರಾಗಿರಬೇಕು. ವಯಸ್ಸು ಬಂದು 20ರಿಂದ 30 ವರ್ಷದ ಒಳಗಡೆ ಇರಬೇಕು. ಇದು ಇದರಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ. 20ರಿಂದ 30 ಇರೋದನ್ನ ಸಾಮಾನ್ಯ ಒಂದು ವರ್ಗಕ್ಕೆ, 30 ಇರೋದನ್ನ 33 ಮಾಡಿದ್ದಾರೆ. ಹಾಗೆ SC ST ಒಂದು ಕ್ಯಾಟಗರಿಗೆ ಸೇರಿರುವಂಥವ್ರಿಗೆ 35 ವರ್ಷವರೆಗೂ ಒಂದು ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಿಮಗೆ ಅರ್ಜಿಯ ಫೀಸ್ ಅಂತ ಏನಿರುತ್ತೆ, ಅದನ್ನು ಒಂದು ಸಾಮಾನ್ಯ ವರ್ಗಕ್ಕೆ 750 ರೂಪಾಯಿ ಮಾಡಿದ್ದಾರೆ. ಹಾಗೆ SC ST ಕ್ಯಾಟಗರಿನವ್ರಿಗೆ ಇಲ್ಲಿ ಬಂದು ವಿನಾಯಿತಿ ಅಂತ ಹೇಳಿದ್ದಾರೆ, ಬಟ್ ಎಷ್ಟು ಅಂತ ಗೊತ್ತಿಲ್ಲ. ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಅದು ಎಷ್ಟು ಅಂತ ಕೇಳುತ್ತೆ. ನೀವು ಯಾಕಂದರೆ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡ್ತೀರಲ್ಲ, ಆವಾಗ ತೋರಿಸುತ್ತೆ. ಅರ್ಜಿಯನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕಾದ್ರೆ ಫೀಸ್ ಕೇಳುತ್ತಲ್ಲ, ಅದನ್ನು ನೀವು ಆನ್ಲೈನ್ ಮೂಲಕನೇ ಕಟ್ಟಬೇಕಾಗುತ್ತೆ. ನಿಮ್ಮ ಹತ್ರ ಇರುವಂಥ debit card, credit card, UPI, ಈ ಒಂದು ಆನ್ಲೈನಲ್ಲೇ ನೀವು ಕಟ್ಟಬೇಕಾಗುತ್ತೆ. ಹಾಗೆ Official website ಕೂಡ ಇರುತ್ತೆ. ಆ ಒಂದು ವೆಬ್ಸೈಟ್ನ ಬಂದು ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ನೀವು ಈ ಒಂದು ಅರ್ಜಿಯನ್ನು ಹಾಕಿ. ಈ ಒಂದು ಅರ್ಜಿಯನ್ನು ಹಾಕಬೇಕಾದ್ರೆ ಆಧಾರ್ card, income certificate, education documents ಇರಬೇಕು, ನೀವು ಏನು ಓದಿದ್ದೀರಾ ಅಂತ. ಹಾಗೆ ಒಂದು ಪಾಸ್ಪೋರ್ಟ್ ಸೈಜು ಒಂದು ಫೋಟೋ ಕೂಡ ಇಟ್ಕೊಂಡಿರಬೇಕು. ಈ ಒಂದು ಹುದ್ದೆನಲ್ಲಿ ನೀವೇನಾದ್ರು ಸೆಲೆಕ್ಟ್ ಆದ್ರಿ ಅಂತಂದರೆ ನಿಮಗೆ 30,000ದಿಂದ 60,000ವರೆಗೂ ನಿಮಗೆ ಸ್ಯಾಲ್ರಿ ಇರುತ್ತೆ. ಇದು ನೇರ ನೇಮಕಾತಿ ಆಗಿರುತ್ತೆ. ಹಾಗೆ ಕಂಪ್ಯೂಟರ್ ಬೇಸಿಕ್ ಟೆಸ್ಟ್ ಕೂಡ ಇರುತ್ತೆ. ನಿಮ್ಗೆ ಯಾರಿಗೆಲ್ಲ ಈ ಒಂದು ಹುದ್ದೆನಲ್ಲಿ ಇಂಟ್ರೆಸ್ಟ್ ಇದೆಯೋ ಅಂಥವ್ರು ಆದಷ್ಟು ಬೇಗ ಹೋಗಿ ಒಂದು ಕೊನೆ ಡೇಟ್ ಆಗೋಕ್ಕೆ ಮುಂಚೆ ನಿಮ್ಮ ಅಪ್ಲಿಕೇಶನನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಹೇಳ್ತೀನಿ. Thank you.